NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Mysuru ದೇವೇಗೌಡ ring ರೋಡ್ನಿಂದ ಸಾತಗಳ್ಳಿ ಡಿಪೋಗೆ ತೆರಳುವ ಸರ್ವಿಸ್ ರಸ್ತೆಯನ್ನು ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ ಅಗೆದು ಹೋಗಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ತುರ್ತಾಗಿ ಸಾತ್ಗಳ್ಳಿಗೆ ತೆರಳುವ ಸಂದರ್ಭದಲ್ಲಿ ಇದೇ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳಲ್ಲಿ ಸಂಚರಿಸುತ್ತಿದ್ದ ಮಹಿಳೆಯರು ಅಗೆದ ರಸ್ತೆಯ ಕಾರಣವಾಗಿ ಬಿದ್ದು ಗಾಯಗೊಂಡಿರುವ ದೃಶ್ಯವನ್ನು ಕಣ್ಣಾರೆ ಕಂಡು ಮನಸ್ಸು ತಡೆಯಲಾಗದೆ ಈ ಘಟನೆಗೆ ಸಂಬಂಧಿಸಿದ ವಿಡಿಯೋವನ್ನು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸದಸ್ಯರು ದಾಖಲಿಸಿದ್ದಾರೆ. ರಾತ್ರೋರಾತ್ರಿ ಯಾವುದೇ ಸೂಚನಾ ಫಲಕಗಳು, ಬ್ಯಾರಿಕೇಡ್ಗಳು ಅಥವಾ ಬೆಳಕು ವ್ಯವಸ್ಥೆ ಇಲ್ಲದೆ ಈ ರೀತಿಯಾಗಿ ರಸ್ತೆ ತೋಡಿರುವುದರಿಂದ ವಾಹನ ಸವಾರರು ಯಾವ ರೀತಿಯಲ್ಲಿ ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡಬೇಕು ಎಂಬ ಪ್ರಶ್ನೆ ಉದ್ಭವಿಸಿದೆ. ಇದು ಸಂಪೂರ್ಣವಾಗಿ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ತೋರಿಸುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಿಪಿಕೆ ಪರಮೇಶ್ ಅವರು, ರಸ್ತೆ ಕಾಮಗಾರಿಯನ್ನು ಯಾವುದೇ ಮುಂಜಾಗ್ರತಾ ಕ್ರಮವಿಲ್ಲದೆ ನಡೆಸಿರುವುದು ಅಕ್ಷಮ್ಯ ಅಪರಾಧ. ಈ ರೀತಿಯ ನಿರ್ಲಕ್ಷ್ಯದಿಂದ ಸಾರ್ವಜನಿಕರ ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆಯಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಹಾಗೂ ಮುಂದೆ ಯಾವುದೇ ರೀತಿಯ ಅನಾಹುತಗಳು ಸಂಭವಿಸದಂತೆ ನೋಡಿಕೊಳ್ಳಬೇಕು ಎಂದು ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ತುರ್ತಾಗಿ ದೇವೇಗೌಡ ಸರ್ಕಲ್ ಇಂದ ನಾನು ಸಾತಗಳ್ಳಿ ಡಿಪೋ ಕಡೆ ಹೋಗ್ತಾ ಇದ್ದೇನೆ. ಆದ್ರೆ ಸರ್ವಿಸ್ ರಸ್ತೆ ನೋಡಿ, ಈ ರೀತಿ ಡಾಂಬರ್ನ ಅಗದು ಅಗದು ಅರ್ಧಂಬರ್ಧಂ ಹಿಂಗ್ ಬಿಟ್ಬಿಟ್ಟು ಹೋಗಿದ್ದಾರೆ. ಒಂದು ಬ್ಯಾರಿಕೇಡು ಮಡಗಿಲ್ಲ, ಒಂದು ಯಾವ್ದಾದ್ರು ಒಂದು ಜನಗಳಿಗೆ ಗೊತ್ತಾಗೋ ರೀತಿ ನೀವು ಮಾಡಿಲ್ಲ. ಈ ರೀತಿ ಮಾಡಿದರೆ ಗೆಳೆಯ, ಸ್ವಲ್ಪ ದೂರದಿಂದ ಇದೆಲ್ಲ ಕಾಣ್ಬೇಕು. ಈ ರೀತಿ ಮಾಡಿದ್ರೆ ನಮ್ಮ ಜನ ಹುಚ್ಚ ಕುಣಿಯೋದಕ್ಕೂ, ರಾಜಕಾರಣಿಗಳು, ಅಧಿಕಾರಿಗಳು ಮನೆ ಹಾಳಾಗೋರು ಮನೆ ಕೊಟ್ಟಾಗ ಮಾಡಬಾರ್ದು ಮಾಡೋದಕ್ಕೂ ಸರಿಯಾಗಿ ಹೋಗಿದೆ. ನಾವು ಏನಾದ್ರು ಹೋರಾಟ ಮಾಡೋ ಹೇಳಿ, ಎಷ್ಟು ಅಂತ ಹೋರಾಟ ಮಾಡೋದು? ನೋಡಿ, ಅಲ್ಲಿ ನಿಲ್ಗಟ್ಟೆ ನೋಡಿ, ಒಂದು 15-20 ಕಡೆ ಅಗ್ದಿದ್ದಾರೆ. ಆಟೋಗಳಿಂದ, ಬಸ್ಗಳಿಂದ ಏನಾದ್ರೆ ಸರ್ವಿಸ್ ರೋಡಲ್ಲಿ ಲಾರಿನೋ ಆಟೋನೋ ಕಾರ ಬಂದ್ಬಿಟ್ರೆ, ಹಿಂದ್ಗಡೆ ಬಂದ್ಬಿಟ್ರೆ ಏನಾದ್ರು ಜೋರಾಗಿ ತುರ್ತಾಗಿ ಹೋಗೋಂತ ಬಂದ್ರೆ ಅಪಘಾತ ಕಟ್ಟಿದ ಬುತ್ತಿ. ಈಗ ಎರಡು ಕಡೆ ಮಹಿಳೆ ಬಿದ್ರು ನೋಡಿ, ಸಹಿಸಕ್ ಆಗ್ದೇನೆ ನೋಡಿ, ಅವ್ರು ವಿಡಿಯೋ ಮಾಡಕ್ ಆಗ್ಲಿಲ್ಲ. ಎಲ್ಲ ಅರ್ಜೆಂಟ್ ಹೋಗ್ಬೇಕು ಅಂದ್ಬಿಟ್ಟು ಎತ್ತ ಬಿತ್ತು ಅಂತ ಹೊಂಟೋದ್ರು. ನಿಮ್ ಮನೆ ಹಾಳಾಗೋರೆ, ನಿಮ್ ಮನೆ ಕೊಟ್ಟೋಗೋರೆ. ಜನಗಳಿಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಾ ಇದ್ರಿ? ಜನಗಳು ರೋಡ್ ಟ್ಯಾಕ್ಸು, ಸರ್ವಿಸ್ ಟ್ಯಾಕ್ಸು, ನಿಮ್ ತಿಥಿ, ನಿಮ್ಮ ಒಪ್ಪ ನಿಮ್ಗೆ ಇಂಡಕ್ಕುಲ್ ಮಾಡಿ, ಆದ್ರೂ ಸಹ ಈ ರೀತಿ ಹೇಳೋರು ಕೇಳೋರು ಇಲ್ದಿರಂಗ್ ಮಾಡಿ ಜನಗಳಿಗೆ ಬಹಳ ತೊಂದರೆ ಆಗ್ತೈತೆ. ಯಾಕೆ ಈ ರೀತಿ ಮಾಡ್ತಾ ಇದ್ರಿ ಅನ್ನೋದು ಅಗೋಚರ. ದಯಮಾಡಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಯಾರು ಅರ್ಜಿದ್ದಾರೆ ಜನಗಳಿಗೆ ಮಾಹಿತಿ ಕೊಡ್ದೇನೆ ಒಂದು
ಒಂದು ಸೇಫ್ಟಿ ಇಲ್ಲ ಇಲ್ಲಿ. ವರ್ಕ್ ಮಾಡ್ತಾ ಇದೀವಿ ಅಂತ ವರ್ಕ್ ಆರ್ಡರ್ ತಗೊಂಡ್ರೆ ನಾವು ತಗೊಳ್ತಾರೆ ಅವ್ರು ಸೂಳ ಮಕ್ಕಳು.
ಒಂದು ಬ್ಯಾರಿಕೇಡ್ ಮಾಡಿದ್ದೇನೆ, ಒಂದು ಯಾವ್ದಾದ್ರು ಒಂದು ಸಿಗ್ನಲ್ ಇಲ್ದೇನೆ ಈ ರೀತಿ ಮಾಡಿದಾರಲ್ಲ, ಹೊಟ್ಟೆಗೆ ಅನ್ನ ತಿಂತಿರೋ ಮುಳ್ ತಿಂತಿರೋ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ.
ವರ್ಕ್ ಆರ್ಡರ್ ಟೆಂಡರ್ ತಗೊಂಡ್ರೆ ಅವನಿಗೆ ಟೆಂಡರ್ ಯಾರು ಕೊಟ್ಟರು ಟೆಂಡರ್ ತಗೊಂಡು ನಮ್ಗೆ ಜವಾಬ್ದಾರಿ ಕೇಳೋಣ ಸೂಳ ಮಗನಿಗೆ. ಹೌದು, ಜೈ ಕರ್ನಾಟಕ, ಜೈ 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 ಜೈ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜೈ ಕನ್ನಡಾಂಬೆಗೆ, ಜೈ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ BR Ambedkar ಅವ್ರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, 420 ಅಧಿಕಾರಿಗಳಿಗೆ, ಮನೆಯೊಳಗ ಅಧಿಕಾರಿಗಳಿಗೆ, ಜನಗಳಿಗೆ ಈ ರೀತಿ ತೊಂದರೆ ಕೊಡುವಂತ ಅಧಿಕಾರಿಗಳಿಗೆ ಇಷ್ಟ ಹೇಳಿ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಹಾ, ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಹಾ.